ಗೆಜ್ಜೆ ಬೆಲೆ ಸಾವಿರ ಸಾವಿರ ಹಾಕುವುದು ಕಾಲಿನಲ್ಲಿ ಕುಂಕುಮದ ಬೆಲೆ ಪೈಸೆಯಲ್ಲಿ ಆದರೆ ಹಚ್ಚುವುದು ಹಣೆಯಲ್ಲಿ ಬೆಲೆ ಮುಖ್ಯ ಅಲ್ಲ ಇಲ್ಲಿ ಕೃತಿ ಮುಖ್ಯ ಉಪ್ಪಿನಂತೆ ಕಟು ಮಾತನ ಹೇಳುವವನು ನಿಜ ಸ್ನೇಹಿತ ಸಕ್ಕರೆಯಂತೆ ಸಿಹಿ ಮಾತಾಡುವನು ನಯವಂಚಕ ಅದಕ್ಕೆ ಉಪ್ಪಿನಲ್ಲಿ ಹುಳು ಬಿದ್ದ ಇತಿಹಾಸವಿಲ್ಲ ಇತಿಹಾಸದಲ್ಲಿ ಹುಳು ಬೀಳದ ಸಿಹಿ ಇಲ್ಲ ಕಾಣದ ದೇವರಿಗೆ ಹಾಲು ಖರ್ಜೂರಗಳ ನೈವೇದ್ಯ ಹಸಿದ ಬಡವನಿಗೆ ಒಣ ರೊಟ್ಟಿ ಹಲಸಿದ ಅನ್ನ ಇದು ಎಂತಹ ವಿದ್ಯ ಈ ಮಾನವ ಈ ಜೀವನವು ಅಷ್ಟೊಂದು ಒಳ್ಳೆಯದೇನಲ್ಲ ಒಳ್ಳೆಯದೇ ಆಗಿದ್ದರೆ ಈ ಮನುಷ್ಯ ಅಳುತ್ತಾ ಈ ಜೀವನಕ್ಕೆ ಬರುತ್ತಿರಲಿಲ್ಲ ಮತ್ತು ಹೋಗುವಾಗ ಎಲ್ಲರನ್ನ ಅಳಿಸಿ ಹೋಗುತ್ತಿರಲಿಲ್ಲ ಬಾಯ ಎಂದರು ಮಾರ್ಗದಲ್ಲಿ ಯಾರೂ ಬರುವುದಿಲ್ಲ ಯಾರು ಕರೆಯದಿದ್ರು ಕೆಟ್ಟ ಮಾರ್ಗದಲ್ಲಿ ಎಲ್ಲರೂ ಬರ್ತಾರೆ ಅದಕ್ಕೆ ಸಾರೈ ಮಾರುವವನ ಕುಳಿತಲ್ಲಿಗೆ ಎಲ್ರೂ ಹೋಗ್ತಾರೆ ಆದ್ರೆ ಹಾಲು ಮಾರುವವನು ಅವನೇ ಎಲ್ಲರ ಬೀದಿ ಬೀದಿಗೆ ಮನೆ ಮನೆಗೆ ಬರ್ತಾನೆ ಹಾಲು ಮಾರುವನ್ಗೆ ಕೇಳ್ತಾರೆ ಹಾಲಿನಲ್ಲಿ ನೀರ್ ಬೆರೆಸಿದ್ಯಾ ಅಂತ ದುಪ್ಪಟ ಹಣ ಕೊಟ್ಟುಕೊಂಡ ಸರಾಯಿಗೆ ತಾವೇ ಕೈಯಾರ ನೀರು ಬೆರೆಸಿ ಕುಡಿತಾರೆ ವಾವ್ ಧುನಿಯ ಮದುವೆ ಸಮಾರಂಭದಲ್ಲಿ ಮಧುಮಗ ಹಿಂದೆ ದುನಿಯಾ ಮುಂದೆ ಶವಯಾತ್ರೆಯಲ್ಲಿ ಹೆಣ ಮುಂದೆ ದುನಿಯಾ ಹಿಂದೆ ಹಿಂದೆ ಹೆಣವನ್ನು ಮುಟ್ಟಿದ್ರೆ ಸ್ನಾನ ಮಾಡ್ತಾರೆ ಮೂಕ ಪ್ರಾಣಿಯ ಕೊಂದು ಅದರ ಹೆಣವನ್ನ ತಿಂತಾರೆ ಒಂಬತ್ತಿ ಹಚ್ಚಿ ಸತ್ತವರನ್ನ ನೆನೆಯುತ್ತಾರೆ ಮೊಂಬತ್ತಿ ಆರಿಸಿ ಜನ್ಮದಿನ ಆಚರಣೆ ಮಾಡ್ತಾರೆ ಯಾವುದು ನಿನ್ನ ಭಾಗ್ಯದಲ್ಲಿ ಇದೆಯೋ ಅದು ನಿನಗೆ ದೊರೆತೇ ದೊರೆಯುತ್ತದೆ ಯಾವುದು ನಿನ್ನ ಭಾಗ್ಯದಲ್ಲಿ ಇಲ್ಲವೋ ಅದು ದೊರೆತರೂ ಹೊರಟು ಹೋಗುತ್ತದೆ ಇದುವೇ ಸತ್ಯ ಊಟದ ಬೆಲೆ ಬಡವನಿಗೆ ಗೊತ್ತು ಶ್ರಮದ ಬೆಲೆ ರೈತನಿಗೆ ಗೊತ್ತು ಹುಟ್ಟಿದಾಗ ಜಾತಕ ಮಧ್ಯದಲ್ಲೇ ನಾಟಕ ಸತ್ತಾಗ ಸೋತಕ ಆದರೂ ನಿಲ್ಲಲ್ಲ ಜನರ ಮಾತಿನ ಕೌತುಕ ಅನ್ನವೇ ಸಕಲ ಜೀವಿಗಳಿಗೂ ದೇವರಿಂದ ಬಸವಣ್ಣ ಇದು ತಿಳಿಯದೆ ಮೂಢಾತ್ಮರಾದರೂ ಎಷ್ಟೋ ಜನ ಬರೀ ಕಣ್ಣಿಂದ ನೋಡಿದ್ರೆ ಎಲ್ರಲ್ಲೂ ದ್ವೇಷ ಕಾಣತ್ತೆ ಒಂದ್ಸಲ ಹೃದಯದಿಂದ ನೋಡಿ ಇಡೀ ಜಗತ್ತೆ ಸುಂದರವಾಗಿ ಕಾಣುತ್ತೆ